Hi friends, ನೀವು ನೋಡ್ತಾ ಇದ್ದೀರಾ Saree Story and welcome to my channel. Friends, already ನಾನು ಈ ಸೀರೆನ ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಸೀರೆಗೆ ಹೇಗೆ ಮೇಕ್ ಓವರ್ ಮಾಡಿದೆ ಅಂದರೆ ಸೀರೆ ಕುಚ್ಚನ್ನ ಯಾವ ಥರ ಕಟ್ಟಿದ್ದೀನಿ, ಬ್ಲೌಸ್ನ ಯಾವ ಥರ ರೆಡಿ ಮಾಡಿಸಿದ್ದೀನಿ ಅಂತ ಹೇಳಿದ್ದೀನಿ. ಕೊನೆವರೆಗೂ ನೋಡಿ, ಯಾಕೆಂದರೆ ಸಿಂಪಲ್ ಸೀರೆ ಕುಚ್ಚನ್ನ ನಾವೇ ಯಾವ ಥರ ಕ್ರೋಶದಲ್ಲಿ ರೆಡಿ ಮಾಡೋದು ಅನ್ನೋದು ಟ್ಯುಟೋರಿಯಲ್ ಕೂಡ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಬನ್ನಿ, ಇದು ಬಂದು ಬ್ಲೌಸ್. ಇದು ಆ್ಯಕ್ಚುಲಿ ರಾಣಿ ಪಿಂಕ್ ಅಲ್ಲ, ಒಂಥರ ಪರ್ಪಲ್ ಪಿಂಕ್ ಇದೆ. ಇದಕ್ಕೆ ನಾನು ವರ್ಕ್ ಮಾಡಿಸಿದ್ದೀನಿ, ಆರಿ ಎಂಬ್ರಾಯ್ಡ್ರಿ ವರ್ಕ್, ತುಂಬ ಸಿಂಪಲ್ ವರ್ಕ್. ಈ K S I C ಸೀರೆಗಳಿಗೆ ನಾವು ತುಂಬ ಗ್ರ್ಯಾಂಡ್ ವರ್ಕ್ ಮಾಡಿಸಿದ್ರೆ ಆ ಸ್ಯಾರಿದು ಏನು ರಿಚ್ನೆಸ್ ಇರುತ್ತೆ ಅದು ಎದ್ದು ಕಾಣಿಸಲ್ಲ, ಬ್ಲೌಸೇ ಹೈಲೈಟ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೋಸ್ಕರ ತುಂಬ ಸಿಂಪಲ್ ಅಂದರೆ ಒಂದು ವರ್ಕ್ ಮಾಡಿಸಿದ್ದೀನಿ, ಸಿಂಪಲ್ ಆಗಿರುವಂಥ ವರ್ಕ್ ಮಾಡಿಸಿದ್ದೀನಿ. ಒಂದು ಲವಂಗ ಸ್ಟಿಚ್ ಆಗಿರ್ಬೋದು, ಲೋಡ್ ಸ್ಟಿಚಿಂಗ್ ಆಗಿರ್ಬೋದು, ಕಟ್ ಬೀಡ್ಸ್ ಯೂಸ್ ಮಾಡಿ ಅಷ್ಟು ಸಿಂಪಲ್ ಸಿಂಪಲ್ ಸ್ಟಿಚಸ್ ಇಂದ ಅವರು ವರ್ಕ್ ಮಾಡಿದ್ದಾರೆ. ನಾನು ಹೆಂಗೆ ಹೇಳಿದ್ದೀನಿ ಹಾಗೆ ವರ್ಕ್ ಮಾಡಿದ್ದಾರೆ. ಆಮೇಲೆ ಬ್ಲೌಸ್ ಮೇಲೆ ಸ್ಯಾರಿ ಕಲರ್ ಇಂದ ಅಲ್ಲಲ್ಲಿ ಸ್ವಲ್ಪ ಹೈಲೈಟ್ ಆಗಲಿ ಅಂತ ಕೆಲವೊಂದು ಸ್ಟಿಚಸ್ನ ಆಲ್ಟರ್ನೇಟ್ ಆಗಿ ಅವರು ಮಾಡಿದ್ದಾರೆ. ಬೋಟ್ ನೆಕ್ ಇದೆ, ಬ್ಯಾಕ್ ಸೈಡು ಈ ತರ ಶೇಪ್ ಮಾಡಿಸಿದ್ದೀನಿ. So usually K S I C ಸೀರೆಗಳಿಗೆ ಸ್ವಲ್ಪ ಬೋಟ್ ನೆಕ್ ಅಥವಾ ಕ್ಲೋಸ್ಡ್ ನೆಕ್ ಬ್ಲೌಸ್ಗಳೇ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತೆ ಸ್ಲೀವ್ಸ್ಗೂ ನಾನು ಜಾಸ್ತಿ ಏನು ಹೆವಿ ಮಾಡಿಸಿಲ್ಲ. ಸ್ಲೀವ್ಸ್ ಬಂದು ಶೋಲ್ಡರ್ ಕಡೆಯಿಂದ ಏನು ಕಾಣಿಸ್ತಿದೆ ಅಷ್ಟು ಸಿಂಪಲ್ ಆಗಿ ಸ್ವಲ್ಪ ಬಳ್ಳಿ ತರ ವರ್ಕ್ ಮಾಡಿಸಿದ್ದೀನಿ. ಬಾರ್ಡರ್ ಅಲ್ಲಿ ಈಗೇನು ಬ್ಯಾಕ್ ಸೈಡ್ ನೀವು ಡಿಸೈನ್ ನೋಡಿದ್ರಿ, ಅದಕ್ಕೆ ಮ್ಯಾಚ್ ಆಗೋ ತರ ಆಲ್ಮೋಸ್ಟ್ ಅದೇ ಡಿಸೈನ್ ಅನ್ನೇ ಅವರಲ್ಲಿ ರಿಪೀಟ್ ಮಾಡಿದ್ದಾರೆ. ಈ ಕಲರ್, ಯೆಲ್ಲೋ ಕಲರ್ ಸ್ಯಾರಿಗೆ ತುಂಬಾನೇ ಒಳ್ಳೆ ಕಾಂಟ್ರಾಸ್ಟ್ ಅಲ್ಲಿ ಕಾಣಿಸುತ್ತೆ ಉಟ್ಕೊಂಡಾಗ. ನೋಡಿ, ನಾನು ನಿಮ್ಗೆ ಸುಮ್ಮನೆ ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ, ಗೊತ್ತಾಗತ್ತೆ. ಅಲ್ಲಲ್ಲಿ ನಾನು ಯೆಲ್ಲೋ ಕಲರ್ ಇಂದ ವರ್ಕ್ ಮಾಡಿಸಿರೋದು, ಹಾಗ ಹಾಗಾಗಿ ಅದು ತುಂಬಾ ಚೆನ್ನಾಗಿ ಒಂದು ಲುಕ್ ಕೊಡ್ತಾ ಇದೆ. ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ ಕೂಡ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನು ಸ್ಯಾರಿ ಕುಚ್ಚು ಅಂತ ಬಂದ್ರೆ, ಕುಚ್ಚು ಕೂಡ ಇದಕ್ಕೆ ಏನ್ ಗೊತ್ತಾ, ಸ್ಯಾರಿ ಮೇಕ್ ಓವರ್ ಅಂದ್ರೆ ತುಂಬಾ ಸಿಂಪಲ್ ಆಗಿರ್ಬೇಕು, ಬ್ಲೌಸ್ ಆಗ್ಲಿ ಕುಚ್ಚಾಗ್ಲಿ. ಜಾಸ್ತಿ ನಾವು ಆ ಡೀಟೇಲಿಂಗ್ ನ ಮಾಡಕ್ ಹೋಗ್ಬಾರ್ದು. ಹಾಗಾಗಿ ನಾನು ಇಷ್ಟು ಸಿಂಪಲ್ ಬರೀ ಥ್ರೆಡ್ ಅಲ್ಲಿ ಕ್ರೋಶ ಹಾಕ್ಬಿಟ್ಟು ನಾನೇ ಸ್ವತಃ ಇದನ್ನ ರೆಡಿ ಮಾಡಿರುವಂಥದ್ದು. ಸೊ ಇದನ್ನ ಯಾವ ತರ ಮಾಡೋದು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ ಬನ್ನಿ. ಇದಕ್ಕೆ ನಾನು ಆ ಕಾಂಟ್ರಾಸ್ಟ್ ಬ್ಲೌಸ್ ಏನಿದೆ ಅಲ್ವಾ, ಆ ಕಲರ್ದು ಥ್ರೆಡ್ ಅನ್ನ ತಗೊಂಡಿದ್ದೀನಿ. ಇಲ್ಲಿ ಸ್ಯಾಂಪಲ್ಗೋಸ್ಕರ ನಿಮ್ಗೆ ಬೇರೆ ಏನೋ ಥ್ರೆಡ್ ಅಲ್ಲಿ ತೋರಿಸ್ತಿದ್ದೀನಿ. ಸಿಕ್ಸ್ ಸ್ಟ್ಯಾಂಡ್ಸ್ ತಗೊಂಡಿದ್ದೀನಿ. ಮತ್ತೆ needle number ten or eleven ನೀವು ಯಾವ್ದಾದ್ರು ತಗೋಬಹುದು. ಸ್ವಲ್ಪ ನಿಮ್ಗೆ ಕ್ರೋಶ ಬರುತ್ತೆ ಅಂದ್ರೆ ನೀವು ಈ ಸಿಲ್ಕ್ ಥ್ರೆಡ್ ಅಲ್ಲೇ ಟ್ರೈ ಮಾಡ್ಬೋದು. ಇದನ್ನ ಇನಿಷಿಯಲಿ ಒಂದು ಗಂಟು ಹಾಕೋಬೇಕಾಗತ್ತೆ. ಆ ಗಂಟನ್ನ ನಾವು ಬಟ್ಟೆಗೆ ಫಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಇನ್ ಕೇಸ್ ಕ್ರೋಶ ಬರುತ್ತೆ ಬಟ್ ಇದ್ರಲ್ಲಿ ಮಾಡೋಕೆ ಕಾನ್ಫಿಡೆನ್ಸ್ ಇಲ್ಲ, ಸಿಲ್ಕ್ ಥ್ರೆಡ್ ಅಲ್ಲಿ ಮಾಡೋದಕ್ಕೆ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಕಮಲ್ ಕಡಾಯಿ ಥ್ರೆಡ್ ಅಂತ ಬರುತ್ತೆ. ನಿಮ್ಗೆ ಅದು ಆಲ್ಮೋಸ್ಟ್ ಥಿಕ್ನೆಸ್ ಏನ್ ಇರುತ್ತೆ, ಈಗ ನಾವು ಸಿಲ್ಕ್ ಥ್ರೆಡ್ಸ್ ಅನ್ನ ಆರ್ ಎಳೆಯಾಗಿ ತಗೊಂಡಾಗ ಎಷ್ಟು ಥಿಕ್ನೆಸ್ ಬರುತ್ತೆ ಅದು ಆಲ್ಮೋಸ್ಟ್ ಆಲ್ಮೋಸ್ಟ್ ಅಷ್ಟೇ ಥಿಕ್ನೆಸ್ ಅಲ್ಲಿ ಅದು ಬರುತ್ತೆ. ಬಟ್ ಇದ್ರಲ್ಲಿ ಏನು ಆರ್ ಎಳೆ ಬೇರೆ ಬೇರೆ ಇರುತ್ತಲ್ವಾ, ಸೊ ನಿಮ್ಗೆ ಸ್ವಲ್ಪ ಪರ್ಫೆಕ್ಷನ್ ಇಲ್ಲದೆ ಇರೋರು ಅಥವಾ ಕಾನ್ಫಿಡೆನ್ಸ್ ಇಲ್ಲದೆ ಇರೋರಿಗೆ ಸ್ಪ್ಲಿಟ್ ಆಗೋ ಚಾನ್ಸಸ್ ಇರುತ್ತೆ. ಅಷ್ಟೊಂದು ನಿಮ್ಗೆ ಟ್ರೈ ಮಾಡಿ, ತುಂಬಾ ಈಸಿನೇ ಡಿಸೈನು.
ಡಿಸೈನ್ ನೋಡೋಣ ಬನ್ನಿ. ನಾನು ಅದನ್ನ ಫಿಕ್ಸ್ ಮಾಡಿಕೊಂಡು ಎರಡು ಚೈನ್ ಹಾಕೊಂಡೆ. ಹಾಕೊಂಡು ಪಕ್ಕ ಪಕ್ಕದಲ್ಲೇ ನಾನು ಡಬಲ್ ಕ್ರೋಶಗಳನ್ನ ಹಾಕೊಂಡು ಹೋಗ್ತಾ ಇದ್ದೀನಿ. ಡಬಲ್ ಕ್ರೋಶ ಅಂದ್ರೆ ಇದು ಥ್ರೆಡ್ ಏನಿರುತ್ತೆ, ಸೂಜಿ ಮೇಲೆ ಒಂದ್ಸಲ ಥ್ರೆಡ್ ತಗೊಂಡು ನೀಡಲ್ನ ಬಟ್ಟೆಗೆ ಪ್ರಿಕ್ ಮಾಡಿ ನೋಡಿ, ನೀಡಲ್ನ ಪ್ರಿಕ್ ಮಾಡ್ತಾ ಇದ್ದೀನಿ. ಪ್ರಿಕ್ ಮಾಡಿ ಅಲ್ಲಿಂದ ಪುನಃ ದಾರನ ಎಳ್ಕೊಂಡ್ ಬರ್ಬೇಕು. ಈಗ ನಮ್ಗೆ ಅದ ಸೂಜಿ ಮೇಲೆ ಮೂರು ಲೂಪ್ಸ್ ಇರುತ್ತೆ. ಎರಡ್ ಲೂಪ್ ಸೇರಿ ಒಂದು, ಎರಡ್ ಲೂಪ್ ಸೇರಿ ಒಂದ್ಸಲ ಲೂಪ್ ಮಾಡಿ ಎಳೆದ್ರೆ ಅದು ಡಬಲ್ ಕ್ರೋಶೆ ಆಗುತ್ತೆ. ಈ ತರ ಡಬಲ್ ಕ್ರೋಶೆಗಳು ನಿಮ್ಗೆ ಒಂದು ಸೆಟ್ ಅಲ್ಲಿ ಎಷ್ಟು ಬೇಕೋ ನೀವು ಅಷ್ಟು ಮಾಡ್ಕೋಬಹುದು. ನಾನು ಇಲ್ಲಿ ಏಳರಿಂದ ಎಂಟು ಅನ್ಕೋತಾ ಇದ್ದೀನಿ. ಲುಕ್ ವೈಸ್ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದು. ಆ ಕಮಲ್ ಕಡಾಯಿ ಥ್ರೆಡ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಇದು ನಿಮ್ಗೆ ಆಲ್ಮೋಸ್ಟ್ ಅದೇ ಥಿಕ್ನೆಸ್ ಅಲ್ಲಿ ಬರುತ್ತೆ. ಬಟ್ ಇದು ಸ್ಪ್ಲಿಟ್ ಆಗೋ ಚಾನ್ಸಸ್ ಇರುತ್ತೆ ಬಿಗಿನರ್ಸ್ ಆಗಿದ್ರೆ, ಕ್ರೋಶ ಬರ್ದೇ ಇರೋರಾಗಿದ್ರೆ. ಕ್ರೋಶ ಬರತ್ತೆ ಸ್ವಲ್ಪ ಅನ್ನೋರು ಕಮಲ್ ಕಡಾಯಿ ಥ್ರೆಡ್ ನಲ್ಲಿ ಫಸ್ಟ್ ಟ್ರೈ ಮಾಡಿ, ಆಮೇಲೆ ಈ ತರ ಸಿಲ್ಕ್ ಥ್ರೆಡ್ ನಲ್ಲಿ ವೇಸ್ಟ್ ಬಟ್ಟೆ ಮೇಲೆ ಒಂದ್ಸಲ ಟ್ರೈ ಮಾಡಿ ನೀವು ಸೀರೆಗೆ ಹಾಕೋಬಹುದು. ನಾನು ಏನಕ್ಕೆ ಇಷ್ಟೊಂದು ಇದನ್ನ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದ್ರೆ, ಹೊರಗಡೆ ನಾವು ಈ ತರ ವರ್ಕ್ ಮಾಡಿಸ್ತೀವಿ ಅಂದ್ರೆ ಕ್ರೋಶ ವರ್ಕು, ಸ್ಯಾರಿ ಕುಚ್ಚಲ್ಲಿ crochet work starting three fifty four hundred ಇರುತ್ತೆ. ಸೊ ನಾವು ಮನೇಲಿ ಇರೋವಾಗ ನಾವೇ ಸಿಂಪಲ್ ವರ್ಕ್ಗಳನ್ನೆಲ್ಲ ನಾವೇ ಕಲ್ತ್ಕೊಂಡು, ಇದು ಹಾರ್ಡ್ಲಿ ನಿಮ್ಗೆ one one and half hour ತಗೊಳುತ್ತೆ ಎಂಟೈರ್ ಸ್ಯಾರಿಗೆ ಕ್ರೋಶ ಹಾಕಕ್ಕೆ. ಸೊ ಆರಾಮಾಗಿ ನೀವು ಮಾಡ್ಕೋಬಹುದು. ಅದು ಮುನ್ ಮುನ್ನೂರು ನಾನ್ನೂರು ನಾನು ಉಳಿಸ್ಕೊಂಡೆ ಅನ್ನೋ ಖುಷಿ ಒಂದ್ ಕಡೆ ಇದ್ದೇ ಇರತ್ತೆ. ನಾನ್ ಮಾಡ್ದೆ ಅನ್ನೋ ಒಂದು ಹೆಮ್ಮೆ ಫೀಲಿಂಗ್ ಇರತ್ತಲ್ವಾ, that is ultimate. ಅದನ್ನ ಅದಕ್ಕೆ ಏನನ್ನು ಮ್ಯಾಚ್ ಮಾಡಕ್ ಆಗೋದಿಲ್ಲ. ಹಾಗಾಗಿ ಸೊ ನೀವು ಮನೇಲಿ ಇರುವಂತವ್ರಾದ್ರೆ, ಮಧ್ಯಾಹ್ನ ಸ್ವಲ್ಪ ಫ್ರೀ ಟೈಮಲ್ಲಿ ಇರೋದಾದ್ರೆ ಈ ತರ ಚಿಕ್ಕ ಚಿಕ್ಕದನ್ನೆಲ್ಲ ನಿಮ್ಮ ಸ್ಯಾರಿ ನೀವೇ ಮೇಕ್ ಓವರ್ ಮಾಡ್ಕೊಳ್ಳಿ. ಆಮೇಲೆ ಸ್ಟಿಚಿಂಗ್ ಸ್ವಲ್ಪ ಬರುತ್ತೆ ಅಂದ್ರೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕಲ್ತ್ಕೊಳ್ಳಿ. ಅದಕ್ಕೆ ಅಂತ ನೀವು ಕ್ಲಾಸಸ್ಗೆ ಹೋಗ್ಬೇಕಾಗಿಲ್ಲ. ನೀವು ಯೂಟ್ಯೂಬಲ್ಲಿ ಸುಮಾರು ಟ್ಯುಟೋರಿಯಲ್ಸ್ ಇದೆ. ನಾನು ಫ್ಯೂಚರ್ ವಿಡಿಯೋಸಲ್ಲಿ ಆ ಚಾನೆಲ್ಗಳನ್ನ ಕೂಡ ನಿಮ್ಗೆ ರೆಫರ್ ಮಾಡ್ತೀನಿ. ನಾನು ಯಾವ್ದನ್ನ ನೋಡಿ ಕಲ್ತ್ಕೊಂಡೆ ಆ ಚಾನೆಲ್ನ ಕೂಡ ನಿಮ್ಗೆ ರೆಫರ್ ಮಾಡ್ತೀನಿ. ಸೊ ಇವಾಗ ನಾನು ಎಂಟು ಡಬಲ್ ಕ್ರೋಶೆಗಳನ್ನ ಹಾಕೊಂಡು ಮೂರ್ ಚೈನ್ ಹಾಕಿದ್ದೀನಿ. ಆ ಮೂರ್ ಚೈನ್ ಗ್ಯಾಪಲ್ಲಿ ಒಂದು ಬೀಡ್ ಕೂಡ ಹಾಕ್ಬೋದಾಗಿತ್ತು, ಬಟ್ ನನ್ಗೆ ಯಾಕೋ ಬೀಡ್ಸ್ ಎಲ್ಲ ಬೇಡ ಅನ್ನಿಸ್ತು. ಹಾಗಾಗಿ ನಾನು ಮೂರ್ ಚೈನ್ ಗ್ಯಾಪ್ ಎಷ್ಟು ಜಾಗ ಬರುತ್ತೆ ಅಷ್ಟು ಸ್ಪೇಸನ್ನ ಬಿಟ್ಬಿಟ್ಟು ಸೀರೆಲಿ ತಿರ್ಗಾ ಅಲ್ಲಿ ಡೈರೆಕ್ಟ್ ಆಗಿ ಡಬಲ್ ಕ್ರೋಶೆ ಮಾಡ್ಕೊಂಡು ಹೊರಟೆ. ತಿರ್ಗಾ ನಾನು ಫಸ್ಟ್ ಬ್ಲಾಕ್ ಅಲ್ಲಿ ಎಷ್ಟು ಮಾಡಿರ್ತೀವಿ, ನಾನು ಎಂಟು ಮಾಡಿದ್ದೀನಿ. ಸೊ ಹಾಗಾಗಿ ನೆಕ್ಸ್ಟ್ ಪ್ರತಿ ಒಂದು ಬ್ಲಾಕಲ್ಲೂ ಎಂಟೆಂಟು ಡಬಲ್ ಕ್ರೋಶೆಗಳನ್ನ ನಾನು ಮಾಡ್ಕೊಂಡು ಹೋಗ್ತೀನಿ. ಎಂಟು ಡಬಲ್ ಕ್ರೋಶ, ಮೂರು ಚೈನು. ಆ ಮೂರು ಚೈನ್ ಕರೆಕ್ಟಾಗಿ ಎಷ್ಟು ಗ್ಯಾಪಿಗೆ ಬರುತ್ತೆ ಅಷ್ಟು ಗ್ಯಾಪಿಗೆ ಬಟ್ಟೆಗೆ ತಿರ್ಗಾ ಅದನ್ನ ಲಾಕ್ ಮಾಡ್ಕೋಬೇಕು. ಮತ್ತೆ ಎಂಟು ಚೈನು ಸಾರಿ ಎಂಟು ಡಬಲ್ ಕ್ರೋಶೆ ಚೈನು ಆ ಥರ. ಆ ಚೈನ್ ಗ್ಯಾಪಲ್ಲಿ ನಾನು ಕುಚ್ಚನ್ನ ಕಟ್ಟೋ ಪ್ಲಾನ್ ಮಾಡಿದ್ದೀನಿ. ಬೇಕು ಅಂದರೆ ಒಂದು ಸ್ವಲ್ಪ ಹೈ ಕ್ವಾಲಿಟಿ ಬೀಡ್ಸ್ ತೊಗೊಂಡ್ರೆ ಹಾಕ್ಬೋದು. ಬಟ್ ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂದರೆ, ನೀವು ಎಷ್ಟೇ ಹೈ ಕ್ವಾಲಿಟಿ ಬೀಡ್ಸ್ ತೊಗೊಂಡ್ರು ಓವರ್ the time ಅದು ಫೇಡ್ ಆಗುತ್ತೆ. ಬಟ್ ಇದು ಲೈಟ್ ಕಲರ್ ಸೀರೆ ಆಗಿರೋದ್ರಿಂದ ಅದು ಫೇಡ್ ಆಗಿ ಅದ್ರದ್ದು ಕಲರು ಅಥವಾ ಮತ್ತೊಂದು ಸೀರೆಗೆ ಹತ್ಕೊಳ್ಳೋದು ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಬರೀ ಥ್ರೆಡ್ಡಲ್ಲಿ, ಯೂಶ್ವಲಿ ಮೈಸೂರು ಸಿಲ್ಕ್ ಸೀರೆಗಳಿಗೆ ಬರೀ ಥ್ರೆಡ್ಡಲ್ಲಿ ಮಾಡ್ತೀನಿ.
ಒಂದು ಯಾವುದೋ ಸೀರೆಗೆ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಿದ್ದೀನಿ. ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಬಹುದು, ಏನು ಪ್ರಾಬ್ಲಮ್ ಇಲ್ಲ. ಅದು ಪ್ಲಾಸ್ಟಿಕ್ ಅಲ್ವಾ, ಜಾಸ್ತಿ ಅಂದರೆ ಸಿಪ್ಪೆ ಸಿತ್ಕೊಂಡು ಹೋಗುತ್ತೆ ಅಷ್ಟೇನೆ, ಬಿಚ್ಕೊಂಡು ಹೋಗುತ್ತೆ. ಅದು ಬಿಟ್ಟರೆ ಬೇರೆ ಏನು ಆಗಲ್ಲ. ಸ್ಟಾರ್ಟಿಂಗಲ್ಲಿ ನನಗೂ ಇದ್ರಲ್ಲೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ. ನನ್ನ ನೇಬರ್ ಒಬ್ರು ಉಲನನ್ನ ತಗೊಂಡು ಅದ್ರಲ್ಲಿ ಸ್ವೆಟರು ಕ್ಯಾಪು ಏನೋ ಹೆಣಿತಾ ಇದ್ರು. ಅದನ್ನ ನೋಡಿದಾಗ ಹೆಣಿಯೋದು ಇಷ್ಟೊಂದು ಈಸಿನಾ ಅಂತ ನಾನು ಉಲನನ್ನ ತಂದ್ಬಿಟ್ಟು ಉಲನ್ ವರ್ಕಲ್ಲಿ ಹೆಣಿಯೋದನ್ನ ಕಲಿತೆ. ಸ್ವಲ್ಪ ಬೇಸಿಕ್ ಸ್ಟಿಚಸ್ ಈ ಸಿಂಗಲ್ ಕ್ರೋಶ ಡಬಲ್ ಕ್ರೋಶ ಎಲ್ಲ ನನಗೆ ಬರ್ತಾ ಇತ್ತು. ಯಾವಾಗ ನಾನು ಒಂದು ಏಯ್ಟ್ ಸ್ಟ ನೈನ್ತ್ ಸ್ಟ್ಯಾಂಡರ್ಡ್ ಇರುವಾಗ ನನ್ನ ತಾಯಿ ಹೆಣಿತಾ ಇದ್ರು. ಆವಾಗ ಅವರು ಅವ್ರ ಗ್ಯಾಪ್ ತಗೊಂಡಾಗೆಲ್ಲ ಮಧ್ಯ ಮಧ್ಯೆ ನಾನೊಂದು ಸ್ವಲ್ಪ ಹಾಕೋದು ಆ ಥರ ಎಲ್ಲ ಮಾಡ್ತಾ ಇದ್ದೆ. ಹಾಗಾಗಿ ಈ ಎರಡು ಸ್ಟಿಚ್ಗಳ ಬಗ್ಗೆ ನನಗೆ ಐಡಿಯಾ ಇತ್ತು. ಅದೇ ಅದೊಂದು ಬೇಸನ್ನ ಇಟ್ಕೊಂಡು ನಾನು ಉಲನ್ ತಂದು ತುಂಬ ಉಲನಲ್ಲೂ ಕೂಡ ನಾನು ತುಂಬ ಪ್ಯಾಟ್ರನ್ಸ್ ರೆಡಿ ಮಾಡಿದೆ. ಆಮೇಲೆ ಈ ಕ್ರೋಶ ಕುಚ್ಚು ಫ್ಯಾಷನ್ ಆದಮೇಲೆ ಟ್ರೆಂಡಲ್ಲಿ ಬಂದಮೇಲೆ ಯೂಟ್ಯೂಬಲ್ಲೇ ನೋಡಿ ನಾನು ಕಲ್ತ್ಕೊಂಡು ಈ ಆರೆಳೆ ದಾರದಿಂದ ನಾನು ಮಾಡಕ್ಕೆ ಕಲಿತೆ. ಸ್ಟಾರ್ಟಿಂಗಲ್ಲಿ ನನಗೂ ತುಂಬ ಕಷ್ಟ ಆಯಿತು ಕಲಿಯೋಕ್ಕೆ, ದಾರ ಬಿಚ್ಕೊಂಡು ಹೋಗೋದು ಆ ಥರ ಎಲ್ಲ ಆಗೋದು. ಬಟ್ ಬರ್ತಾ ಬರ್ತಾ ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ನಾನು ಕಲ್ತ್ಕೊಂಡೆ. ಮನೇಲೇ ಇರೋವಾಗ ತುಂಬ ಟೈಮ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ನಾವು ಆರಾಮಾಗಿ ಪ್ರಾಕ್ಟೀಸ್ ಮಾಡಬಹುದು.
ನಿಮಗೂ ಏನಾದರೂ ನಂತರ ನಮ್ಮ ಸೀರೆಗಳಿಗೆ ನಾವೇ ಕುಚ್ಚು ಹಾಕ್ಕೋಬೇಕು, ಜಿಗ್ಜ್ಯಾಗ್ ಫಾಲ್ಸ್ ಎಲ್ಲ ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಅದ್ರ ಬಗ್ಗೆ ಒಂದು ಡಿಟೇಲ್ಡ್ ವೀಡಿಯೋ ನಾನು ಫ್ಯೂಚರಲ್ಲಿ ಮಾಡ್ತೀನಿ. ಪ್ಲಸ್ ಸೀರೆ ಕುಚ್ಚುದೆಲ್ಲ ಟ್ಯುಟೋರಿಯಲ್ಸ್ ಕೂಡ ನಾನು ಫ್ಯೂಚರಲ್ಲಿ ಇನ್ಕ್ಲೂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ನನ್ನ ವೀಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೆ ಸ್ವಲ್ಪ ಎನ್ಕರೇಜ್ಮೆಂಟ್ ಸಿಗುತ್ತೆ, ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ಬರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು. ಎಂಟೆಂಟು ಡಬಲ್ ಕ್ರೋಶೆಗಳದ ಒಂದು ಬ್ಲಾಕ್ ಮಾಡಿಬಿಟ್ಟು ಮಧ್ಯ ಮಧ್ಯೆ ಮೂರು ಚೈನ್ ಹಾಕಿ ಗ್ಯಾಪನ್ನು ಬಿಟ್ಟಿದ್ದೀನಿ. ಆ ಮೂರು ಚೈನ್ ಗ್ಯಾಪಲ್ಲಿ ಬೇಕಾದರೆ ನೀವು ಒಂದು ಬೀಡ್ ಸಮೇತನೂ ಹಾಕ್ಬೋದು. ಆಮೇಲೆ ಪ್ರತಿಯೊಂದರಲ್ಲೂ ಫಸ್ಟ್ ಬ್ಲಾಕಲ್ಲಿ ಎಷ್ಟು ಮಾಡಿರ್ತೀರ ಆಮೇಲಿನ ಬ್ಲಾಕ್ಸಲ್ಲೂ ಅಷ್ಟೇ ಸ್ಟಿಚಸ್ ಬರೋದು ತುಂಬ ಮುಖ್ಯ. ಸೊ ಹಾಗಾಗಿ ಮಧ್ಯ ಮಧ್ಯೆ ಕೌಂಟ್ ಮಾಡಿಕೊಂಡು ಪ್ರೊಸೀಡ್ ಮಾಡಿ. ನಾನು ಸ್ಯಾಂಪಲ್ಗೆ ತೋರಿಸ್ತಿರೋದ್ರಿಂದ ಇಷ್ಟೇ ನಿಮಗೆ ತೋರಿಸ್ತೀನಿ. ಫೈನಲ್ ಲುಕ್ಕು ನೀವು ಆಲ್ರೆಡಿ ನೋಡಿದ್ದೀರ. ಕೊನೆಗೂ ಇನ್ನೊಂದು ಸಲ ನಾನು ನಿಮ್ಗೆ ತೋರಿಸ್ತೀನಿ. ಎಲ್ಲ ಒಂದೇ ಲೈನಲ್ಲಿ ಪಕ್ಕ ಪಕ್ಕದಲ್ಲೇ ಬರಬೇಕು. ಆ ಗ್ಯಾಪು ಕೂಡ ಅಷ್ಟೇ ಜಾಸ್ತಿ ಹಿಂಗೆ ಎಳ್ದಂಗೆ ಬಟ್ಟೆನ ಎಳೆಯೋ ಥರ ಗ್ಯಾಪ್ ಕೊಡಬಾರ್ದು, ಅಥವಾ ಲೂಸ್ ಬೀಳೋ ಥರನೂ ಗ್ಯಾಪ್ ಕೊಡಬಾರ್ದು. ನೋಡಿ, ಇದು ಫೈನಲ್ ಲುಕ್ ಈ ಥರ ಕಾಣಿಸುತ್ತೆ. ಒಂಚೂರು ಗ್ಯಾಪ್ ಇಲ್ಲದೆ ಪಕ್ಕ ಪಕ್ಕನೇ ನಾವು ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಈ ಯೆಲ್ಲೋ ಕಲರ್ ಸ್ಯಾರಿಗೆ ನಾನು ಕಾಂಟ್ರಾಸ್ಟಲ್ಲಿ ಏನು ಬ್ಲೌಸ್ ತೊಗೊಂಡಿದ್ದೀನಿ, ಆ ಕಾಂಟ್ರಾಸ್ಟ್ ಕಲರ್ ಥ್ರೆಡ್ಡಲ್ಲಿ ನಾನು ಇದನ್ನು ವರ್ಕ್ ಮಾಡಿರುವಂಥದ್ದು. ಕುಚ್ಚಿಗೆ ಮಿಕ್ಸ್ಡ್ ಥ್ರೆಡ್ಸ್ ನಾನು ಯೂಸ್ ಮಾಡಿದ್ದೀನಿ. ಕುಚ್ಚು ಬಂದು ಬೇಬಿ ಕುಚ್ಚನ್ನು ನಾನು ಹಾಕಿರುವಂಥದ್ದು ನೋಡ್ತಾ ಇದ್ದೀರಾ ನೀವು. ಫೈನಲ್ ಲುಕ್ ಈ ಥರ ಇದೆ. ಮತ್ತು ಈ ಸೀರೆಗೆ ನಾನು ಇನ್ನೊಂದೇನೋ ಸ್ಪೆಷಲ್ಲಾಗಿ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ, ಕೊನೆವರೆಗೂ ನೋಡಿ ಆಯಿತಾ.
ನೋಡಿ, ಅದು ಕ್ಲೋಸ್ ವೀವ್ ಈ ಥರ ಬರುತ್ತೆ. ನಾನು ಯಾಕೆ ಅಷ್ಟೊಂದು ಸ್ಟ್ರೆಸ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಏನು ಬ್ರಹ್ಮವಿದ್ಯೆ ಅಲ್ಲ, ನಾವೇ ಆರಾಮಾಗಿ ಮನೇಲಿ ಮಾಡ್ಕೋಬೋದು, ಸುಮ್ಮನೆ ದುಡ್ಡು ಸ್ಪೆಂಡ್ ಸ್ಪೆಂಡ್ ಮಾಡೋ ಬದಲು ಆಚೆ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇರೋದಷ್ಟೇ. ಮತ್ತು ಹೇಳಿದ್ನಲ್ಲ ನಾನು ಈ ಸೀರೆಗೆ ಏನೋ ಸ್ಪೆಷಲಾಗಿ ಮಾಡಿದ್ದೀನಿ ಅಂತ. ಕೆ ಎಸ್ ಐ ಸಿ ಸ್ಯಾರಿಗಳಿಗೆ ಅದೇನು ಎಕ್ಸ್ಟ್ರಾ ಥ್ರೆಡ್ ಒಂದು ಒಂದಷ್ಟು ಲೈನ್ ಒಂದು ಪಟ್ಟಿ ಅಂತ ಇರುತ್ತಲ್ವ, ಅದನ್ನು ನಾನು ಈ ಥರ ಡ್ರಮ್ ಶೇಪ್ನಲ್ಲಿ ಟೈ ಮಾಡಿ ಮಾಡಿ ಡ್ರಮ್ ಶೇಪ್ನಲ್ಲಿ ಕಾಣಿಸೋ ಥರ ಅದನ್ನು ಮಾಡಿದ್ದೀನಿ. ಅದು ಸೀರೆ ಉಟ್ಕೊಂಡಾಗ ಸಿಂಗಲ್ ಪಲ್ಲು ಮಾಡಿ ಉಟ್ಕೊಂಡಾಗ ತುಂಬ ಚೆನ್ನಾಗೇ ಕಾಣಿಸುತ್ತೆ. ಆ್ಯಕ್ಚುಲಿ ಅದ್ರ ಮೇಲ್ಗಡೆ ಒಂದು ಎಲ್ಲಿ ಟೈ ಮಾಡಿದ್ದೀನಿ ಅಲ್ವ, ಅಲ್ಲಿ ಒಂದೊಂದು ಬೀಡ್ಸ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಬೀಡ್ಸು ಕಪ್ಪಗಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಕಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.